ಒಟ್ಟು ಏನಾದರೂ ಆಗಲಿ ಬಡವರಿಗೆ ಅನ್ಯಾಯ ಆಗಬಾರ್ದು, ಜೊತೆಗೆ ಏನಂದರೆ ಹೆಂಗೋ ಒಂದು ಸೂರು ಮಾಡ್ಕೋಬೇಕು ಅಂತ ಹೋಗಿರುವಂಥವ್ರು ಆ ಪ್ರಾಮಾಣಿಕತೆ ಇದೆಯಲ್ಲ, ಆ ಪ್ರಾಮಾಣಿಕತೆಯನ್ನು ಮೆಚ್ಚಬೇಕು, ಅವರಿಗೆ ಮನೆ ಕಟ್ಟಲಿಕ್ಕೆ ಆಸ್ಪದ ಕೊಡಬೇಕು, ಅಷ್ಟೇ ನಮ್ಮ ಮನವಿ. ಇನ್ನು ಈ ಆಮ್ ಆದ್ಮಿ ಪಾರ್ಟಿ, ಇಲ್ಲಿ ತನಕ ಆಮ್ ಆದ್ಮಿ ಪಾರ್ಟಿಯವರು ಸೊಲ್ಲೆತ್ತಿರಲಿಲ್ಲ. ಈಗ ಟಾಕ್ಸಿಕ್ ಜೊತೆ ಜೊತೆಗೇನೇನೆ ಅವ್ರು ಎದ್ದು ಕೂತ್ಕೊಂಡಿದ್ದಾರೆ. ಅಶ್ಲೀಲ ಕಂಟೆಂಟ್ ಇದೆ, ಇದನ್ನು ಬ್ಯಾನ್ ಮಾಡಬೇಕು ಅಂತ ಹೇಳಿ ಅವರು ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ ಆಮ್ ಆದ್ಮಿ ಪಾರ್ಟಿಯವರು. ಇದರಿಂದ ಮಕ್ಕಳ ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಧಕ್ಕೆ ಆಗುತ್ತೆ ಅನ್ನುವಂಥದ್ದು ಅವರ ಆರೋಪ. ಟೀಸರ್ನ ರದ್ದು ಮಾಡಿ ಅಂತ ಮನವಿ ಸಲ್ಲಿಸುತ್ತಂತೆ ಆಮ್ ಆದ್ಮಿ ಪಾರ್ಟಿ. ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡಿ ಅಂತ ತಾಕೀತನ್ನು ಕೂಡ ಮಾಡಿದೆ. ನಾವು ನೋಡ್ತಾ ಇದ್ದೀವಿ, ಆಮ್ ಆದ್ಮಿ ಪಾರ್ಟಿಯವರು ಹೋಗಿ ಮನವಿ ಪತ್ರ ಸಲ್ಲಿಸ್ತಾ ಇರೋದು ರಾಜ್ಯ ಮಹಿಳಾ ಆಯೋಗಕ್ಕೆ ಹೋಗಿ, ಈ ರೀತಿ ಮಕ್ಕಳ ಮನಸ್ಸಿನ ಮೇಲೆ ಇದು ಪರಿಣಾಮ ಬೀರುತ್ತೆ, ಹೀಗಾಗಿ ಏನು ಅಂದರೆ ಇದು ಕ್ರಮ ಜರುಗಿಸಿ, ಟೀಸರನ್ನು ರದ್ದು ಮಾಡಿಸಿ ಅಂತ ಮನವಿ.